ಕಾಮಿಡಿ ಶೋಗೆ ಬಂದಿಲ್ಲ, ಒಂದು ರಿಯಾಲಿಟಿ ಶೋಗೆ ಬಂದಿದ್ದೀನಿ. ಬಿಗ್ ಬಾಸ್ ಮನೆಗೆ ಬಂದಿದ್ದೀನಿ. ಏನಾದ್ರು ಆಡ್ತಾರಾ? ಇಲ್ಲ, ಮನೆ.
Bigg Boss show comedy show ಅಲ್ಲ, ಇದು ಅರ್ಥನೇ ಮಾಡ್ಕೊಂತೆಲ್ಲ ಗಿಲ್ಲಿ. ಹೌದು ವೀಕ್ಷಕರೇ, ಸದ್ಯ ಈಗ ಬಿಗ್ ಬಾಸ್ ಲೈವಲ್ಲಿ ಏನು ನಡೀತಾ ಇದೆ ಅಂತಂದರೆ ಇಲ್ಲಿ ಅಶ್ವಿನಿ ಅವರು, ರಾಶಿಕಾ ಅವರು, ಸೂರಜ್ ಅವರು ಮೂರು ಜನ ಕುತ್ಕೊಂಡು ಗಿಲ್ಲಿಯವ್ರ ಬಗ್ಗೆ ಇಲ್ಲಿ ಮಾತಾಡ್ತಾ ಇದ್ದಾರೆ. ಈಗಷ್ಟೇ ಒಂದು ಪ್ರೋಮೋ ಕೂಡ ಇಲ್ಲಿ ಬಿಟ್ಟಿದ್ರು. ಅಶ್ವಿನಿ ಅವ್ರು ಹೇಳ್ತಾರೆ, ನಮ್ಮ ವಿಚಾರ ನಿಮ್ಮ ಪ್ರಚಾರ ಅಂತಂದ್ಬಿಟ್ಟು. ಆದರೆ ಇಲ್ಲಿ ಫಸ್ಟ್ ಆಫ್ ಆಲ್ ಅವ್ರೇನು ಮಾಡ್ತಾ ಇದ್ದಾರೆ ಅಂತ ಫಸ್ಟ್ ಇಲ್ಲಿ ನೋಡ್ಕೋಬೇಕಾಗುತ್ತೆ. ಅವ್ರ ಬುಡ ಎಷ್ಟು ಗಟ್ಟಿ ಇದೆ ಅಂತಂದ್ಬಿಟ್ಟು ಅವ್ರು ಅಬ್ಸರ್ವ್ ಮಾಡ್ಕೊಂಡಿಲ್ಲ ಅಂತ ಕಾಣುತ್ತೆ. ಇಲ್ಲಿ ರಿಯಾಲಿಟಿ ಶೋ ಅಂತಂದರೆ ಎಲ್ಲನೂ ಕೂಡ ಇಲ್ಲಿ ಇರಬೇಕಾಗತ್ತೆ. ಅದರಲ್ಲೂ ಕೂಡ ಸೂರಜ್ ಅವ್ರು ಹೇಳ್ತಾರೆ, ಬರೀ ಮಾತು, ಕಾಮಿಡಿನೇ ಇಲ್ಲ, ಬರೀ ಕಾಮಿಡಿ ಕಾಮಿಡಿ ಅಂತ ಅಂತಾನೆ, ಅದರಲ್ಲಿ ಕಾಮಿಡಿನೇ ಇರಲ್ಲ ಗಿಲ್ಲಿದು ಅಂತ ಹೇಳ್ತಾರೆ. ಅದರಲ್ಲೂ ಕೂಡ ಅಶ್ವಿನಿ ಅವ್ರು ಏನು ಹೇಳ್ತಾರೆ ಅಂತಂದರೆ, ರಾಶಿಯವ್ರ ಹತ್ರ ಮತ್ತು ಸೂರಜ್ ಅವ್ರ ಹತ್ರ ಒಂದು ಗ್ರೂಪ್ ಇದೆಯಂತೆ. ಆ ಗ್ರೂಪಲ್ಲಿ ಇಬ್ಬರನ್ನ ಕಂಡ್ರೆ ಅವ್ರಿಗೆ ಆಗದೇ ಇಲ್ವಂತೆ. ಅದರಲ್ಲೂ ಯಾರು ಅಂತ ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡಿರ್ತೀರಾ. ಒಂದು ಅವ್ರು ಹೇಳ್ತಿರೋ ಪ್ರಕಾರ ಈಗ ಅಟ್ ಪ್ರೆಸೆಂಟು ರಕ್ಷಿತ್ ಅವ್ರ ಜೊತೆ ಚೆನ್ನಾಗಿದ್ದಾರೆ. ಇನ್ನು ಅವ್ರಿಗೆ ಕಂಡ್ರೆ ಆಗದೆ ಇರೋದು ಒಂದು ಗಿಲ್ಲಿಯವರು ಮತ್ತಿಲ್ಲಿ ಕಾವ್ಯವ್ರನ್ನ ಕಂಡ್ರೆ ಆಗಲ್ಲ. ಆದರೆ ಒಂದು ರಿಯಾಲಿಟಿ ಶೋ ಅಂತ ಬಂದ ಮೇಲೆ ಇಲ್ಲಿ ಎಲ್ಲನೂ ಕೂಡ ಇರಬೇಕಾಗತ್ತೆ. ಆದರೆ ಇದು ರಿಯಾಲಿಟಿ ಶೋ ಬಗ್ಗೆ ಅರ್ಥನೇ ಮಾಡ್ಕೊಂಡಿಲ್ಲ, ಬರೀ ಕಾಮಿಡಿ ಕಾಮಿಡಿ ಅಂತ ಅಂತಾನೆ ಅಂತ ಅಶ್ವಿನಿಯವರು ಹೇಳ್ತಿದ್ದಾರೆ. ಇನ್ನು ಟಾಸ್ಕ್ ವಿಚಾರಕ್ಕೆ ಬಂದರೆ ಬರೀ ಝೀರೋ, ಏನೂ ಕೂಡ ಆಟ ಆಡಲ್ಲ, ಬರೀ ಮಾತಾಡ್ತಾನೆ ಅಷ್ಟೇ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ಅಶ್ವಿನಿಯವರು. ಮನೆ ಕೆಲಸ ಅಂತ ಬಂದರೂ ಕೂಡ ಟೋಟಲ್ ಆಗಿ ಝೀರೋ, ಇಲ್ಲಿ ಗೇಮ್ ಅಂತ ಕೊಟ್ಟರು ಟೋಟಲ್ ಆಗಿ ಝೀರೋ. ಒಟ್ಟಿನಲ್ಲಿ ಗಿಲ್ಲಿಯವರು ಏನೂ ಕೂಡ ಆಟ ಆಡ್ತಾಯಿಲ್ಲ, ಒಂದು ಚೂರು ಕೂಡ ಸೀರಿಯಸ್ ಆಗಿ ಇಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಮೇಯ್ನ್ ಆಗಿ ಗಿಲ್ಲಿಯವರು ಇದೊಂದು ರಿಯಾಲಿಟಿ ಶೋ ಅಂತ ಅರ್ಥ ಮಾಡ್ಕೋಬೇಕಂತೆ, ಇದು ಕಾಮಿಡಿ ಶೋ ಅಲ್ಲ ಅನ್ನೋದನ್ನ ಒತ್ತಿ ಒತ್ತಿ ಪದೇ ಪದೇ ಹೇಳ್ತಾ ಇದ್ದಾರೆ. ಸೂರಜ್ ಅವರು ತುಂಬ ಚೆನ್ನಾಗಿ ಕಾಮಿಡಿ ಮಾಡ್ತಾರಂತೆ. ಅದರಲ್ಲೂ ಕೂಡ ಅವ್ರು ಕಾಮಿಡಿ ಮಾಡ್ತಾಯಿದ್ರೆ ಅವ್ರ ಹತ್ರನೇ ಕುತ್ಕೊಂಡು ಕೇಳಿಸ್ಕೊಂಡು ನಗಾಡಬೇಕು ಅಂತ ಅನ್ಸುತ್ತಂತೆ. ಗಿಲ್ಲಿಯವ್ರು ಏನಾದರೂ ಕಾಮಿಡಿ ಮಾಡಿದ್ರೆ ಇಷ್ಟ ಆಗಲ್ವಂತೆ, ಅದು ಕಾಮಿಡಿ ಥರ ಇರಲ್ಲ ಅಂತ ಇಲ್ಲಿ ಅಶ್ವಿನಿ ಅವರು ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಇಲ್ಲಿ ಸೂರಜ್ ಅವರು ಸಿಕ್ಕಾಪಟ್ಟೆ ಅಷ್ಟೊಂದು ಕಾಮಿಡಿ ಮಾಡ್ತಾರ, ಬರೀ ಅಡುಗೆ ಮನೆಯಲ್ಲಿ ಬಿಟ್ಟು ಬೇರೆ ಎಲ್ಲೂ ಕೂಡ ಕಾಣಿಸ್ಕೊಂಡೇ ಇಲ್ಲ. ಅದರಲ್ಲೂ ಕೂಡ ಟಾಸ್ಕ್ ಅಂತ ವಿಚಾರ ಬಂದರೆ ಒಂದೆರಡು ಟಾಸ್ಕಲ್ಲಿ ತುಂಬ ಚೆನ್ನಾಗಿ ಆಡಿದ್ದಾರೆ. ಅಶ್ವಿನಿ ಗೌಡ ಅವರು ಅಷ್ಟೇ, ಟಾಸ್ಕ್ ಅಂತ ಬಂದಾಗ ತುಂಬ ಚೆನ್ನಾಗಿ ಆಡಿದ್ದಾರೆ. ಅವರು ಕೂಡ ಒಂದು ಸತಿನೂ ಕೂಡ ಕ್ಯಾಪ್ಟನ್ ಆಗಿಲ್ಲ, ಗಿಲ್ಲಿಯವರು ಎದುರುಗಡೆನೆ ಸೋತಿದ್ದಾರೆ. ಆದರೆ ಈ ವಾರ ಅವರು ಒಂದೆರಡು ಟಾಸ್ಕಲ್ಲಿ ಗೆದ್ದಿದ ತಕ್ಷಣವೇ ಇಲ್ಲಿ ಗಿಲ್ಲಿ ಟೋಟಲ್ ಆಗಿ ಟಾಸ್ಕ್ ಅಂತ ಬಂದರೆ ಝೀರೋ, ಮನೆ ಕೆಲಸದಲ್ಲೂ ಕೂಡ ಝೀರೋ, ಒಟ್ಟಿನಲ್ಲಿ ಕಾಮಿಡಿ ಬಿಟ್ಟು ಬೇರೆ ಏನೂ ಮಾಡೋಕ್ಕೆ ಬರಲ್ಲ. ಅದನ್ನು ಕೂಡ ಕಾಮಿಡಿ ಅಂದರೆ ಸರಿಯಾಗಿ ಕಾಮಿಡಿನೇ ಮಾಡಲ್ಲ. ಸೂರಜ್ ಅವರೇ ತುಂಬ ಬೆಟರು ಅಂತಂದ್ಬಿಟ್ಟು ಇಲ್ಲಿ ಸ್ವಲ್ಪ ಅವ್ರ ಬಗ್ಗೆ ಅವರೇ ಬಿಲ್ಡಪ್ನ ಕೊಡ್ತಾ ಇದ್ದಾರೆ. ಗಿಲ್ಲಿಯವ್ರ ಜೊತೆ ಸೂರಜ್ಗೆ ಇಲ್ಲಿ ಮಾತಾಡೋಕ್ಕೂ ಇಷ್ಟ ಇಲ್ವಂತೆ, ಒಂದು ಸೀರಿಯಸ್ ಆದ ವಿಚಾರನೂ ಕೂಡ ಹಂಚ್ಕೊಳ್ಳೋಕ್ಕೆ ಇಷ್ಟನೇ ಆಗಲ್ವಂತೆ. ಇದನ್ನ ಸೀರಿಯಸ್ ಆಗಿ ಕುತ್ಕೊಂಡು ಅಶ್ವಿನಿ ಅವ್ರ ಹತ್ರ ಇಲ್ಲಿ ಹೇಳ್ಕೊಂತಿದ್ದಾರೆ. ಅದರಲ್ಲೂ ಕೂಡ ಕೆಲವೊಬ್ಬರು ಗ್ರೂಪ್ ಅಂತ ಮಾಡ್ಕೊಂಡಿದ್ದಾರೆ. ಅವರು ಗ್ರೂಪ್ ಮಾಡ್ಕೊಂಡಿರೋದು ಅಲ್ಲದೆ ಬೇರೆಯವ್ರನ್ನ ಗ್ರೂಪು ಅಂತ ಕೂಡ ಇಲ್ಲಿ ಕರೀತಿದ್ದಾರೆ. ಫಸ್ಟ್ ಆಫ್ ಆಲ್ ಅವರೇ ತಪ್ಪು ಮಾಡ್ತಿದ್ದಾರೆ, ಅದನ್ನು ತೊಗೊಂಡೋಗಿ ಬೇರೆಯವ್ರ ಮೇಲೆ ಹಾಕ್ತಿದ್ದಾರೆ. ಫಸ್ಟ್ ಆಫ್ ಆಲ್ ಇಲ್ಲಿ ಇವರು ಏನು ತಪ್ಪು ಮಾಡ್ತಿದ್ರೋ ಆ ತಪ್ಪು ಅವ್ರು ಮಾಡಿಲ್ಲ ಅಂದರೆ ಮಾತ್ರ ಇನ್ನೊಬ್ಬರಿಗೆ ಬೆಟ್ ಮಾಡಿ ತೋರಿಸ್ಬೇಕು. ಆದರೆ ಇವ್ರಿಗೆಲ್ಲ ಏನಾಗ್ಬಿಟ್ಟಿದೆ ಅಂತಂದರೆ ಕೆಲವೊಬ್ರು ಹೇಳೋದೇ ಒಂದು, ಮಾಡೋದೇ ಒಂದು. ಇಲ್ಲಿ ಗಿಲ್ಲಿಯವ್ರಿಗೆ ಹೇಳಿದ್ದೇನಪ್ಪ ಅಂತಂದರೆ, ನಮ್ಮ ವಿಚಾರ ನಿಮ್ಮ ಪ್ರಚಾರ ಅಂತ ಹೇಳ್ಬಿಟ್ಟು ಇಲ್ಲಿ ಗಿಲ್ಲಿಯವ್ರಿಗೆ ಕಳಪೆ ಕೂಡ ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ. ಇನ್ನು ಒಬ್ಬೊಬ್ಬರು ಒಂದೊಂದು ಥರ ವಿಚಾರಗಳನ್ನ ಇಲ್ಲಿ ಹೇಳಿದ್ರು. ಅಟ್ ಪ್ರೆಸೆಂಟ್ ಲೈವಲ್ಲಿ ಏನು ನಡೀತದೆ ಅಂತಂದರೆ ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ. ಬಿಗ್ ಬಾಸ್ ಶೋ ಅನ್ನೋದು ಒಂದು ರಿಯಾಲಿಟಿ ಶೋ, ಅದು ಕಾಮಿಡಿ ಶೋ ಅಲ್ಲ ಅಂತಂದ್ಬಿಟ್ಟು ಇಲ್ಲಿ ಮಾತುಕತೆ ಮಾಡ್ತಾ ಇದ್ದಾರೆ. ವೀಕ್ಷಕರೇ, ನಿಮ್ಮ ಅನಿಸಿಕೆಯ ಪ್ರಕಾರ ಇಲ್ಲಿ ಅಶ್ವಿನಿ ಅವರು, ಸೂರಜ್ ಅವರು ಮತ್ತು ರಾಶಿಕಾ ಅವರು ಹೇಳಿದ್ದು ಕರೆಕ್ಟ್ ಆಗಿತ್ತಾ? ಅಂದರೆ ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಗಿಲ್ಲಿ ನಟ ಅವರು ಕಾಮಿಡಿ ಬಿಟ್ಟು ಬೇರೆ ಏನೂ ಕೂಡ ಮಾಡ್ತಲ್ವಾ? ಇಲ್ಲಿ ಇವ್ರುಗಳು ಮಾತ್ರ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡ್ತಾ ಇದ್ದಾರೆ. ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ.